ಕನ್ನಡಿಗರ ಮೇಲೆ ಮಹಾರಾಷ್ಟ್ರದ ಎಂಇಎಸ್ ಪುಂಡರ ದಾಳಿ, ಕ್ಷುಲ್ಲಕ ಕಾರಣವನ್ನು ಮುಂದಿಟ್ಟುಕೊಂಡು ಕನ್ನಡಿಗರಿಗೆ ಹಲ್ಲೆ. Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಈ ಘಟನೆ. ಕನ್ನಡ ಧ್ವಜ ತೆರವು ಮಾಡುವಂತೆ ಶುರುವಾದ ವಾಕ್ಸಮರ ಥಳಿಸುವ ಮೂಲಕ ಅಂತ್ಯಗೊಂಡಿದೆ. ಕೆಲ ಮರಾಠ ಸಮುದಾಯದ ಕಿಡಿಗೇಡಿಗಳಿಂದ ಕನ್ನಡಿಗರ ಮೇಲೆ ಹಲ್ಲೆ. 5 ಜನ ಮರಾಠ ಪುಂಡರ ಮೇಲೆ ಸಂಕೇಶ್ವರ ಠಾಣೆಯಲ್ಲಿ ಕೇಸು ದಾಖಲಾಗಿದೆ. ಓರ್ವನನ್ನ ವಶಕ್ಕೆ ಪಡೆಯಲಾಗಿದ್ದು, ಥಳಿಸಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಿದೆ.
ಹಾ, ನಾ ಹಂಗಲ್ಲ ನೋಡಿ, ಯಾರು ಹಚ್ಚಿದಾರ ನಂಗೆ ಗೊತ್ತಿಲ್ಲ.
ನಾ ಹಿಡ್ದಂಗ
ಕೊಡ್ತಿಲ್ಲ, ಅರ್ಧದ ಕೊಡ್ತಿಲ್ಲ ಮಂದಿ ಏನ್ ಮಾತಾಡೋದ ಒಂದ್ ಜರ.
ಹಚ್ಚಿದ್ ಯಾರು ಹಚ್ಚಿದಾರ?
ಉಳ್ಯಾದ
ಹಾ.
ಚಲ ಸಗಳಿ ಅಂತಲ್ಲ.
ಜೆಂಡಾ ತೆಗ್ದು ಲಾವ್ಲೆ म्हणा.
ಹಾ, ಇಲ್ಲ ಪೊಲೀಸ್ ನಮ್ಮನ್ನ ಬಂದ.
ನೀ ತೆಗಿಲ್ಲ, ನಾ ಬರಂಗಿಲ್ಲ. ನಾ ಅದನ್ನ ಹಚ್ಚಿಲ್ಲ, ಬೋರ್ಡ್ ನಾ ಹಚ್ಚಿಲ್ಲ, ಯಾಕೆ ತೆಗಿಯಕ್ ಬರ್ಲಿ? ನಾ ಬೋರ್ಡ್ ಹಚ್ಚಿಲ್ಲ, ಯಾಕೆ ತೆಗಿಯಕ್ ಬರ್ಲಿ?
ನೀ ಹೋಗೋ ಮಗನ, ಯಾವ್ದು ಕಲ್ಸು ಬೆಳೆದು ಬಂದಿ ಮಗನ.
ಅಣ್ಣ, ನಾನೀಗ ಏನಿಲ್ಲ ಅಣ್ಣ, ನಾನೀಗ ಏನ್ ಹೇಳ್ದೆ?
ನಾ ನೋಡಿದೆ ಪುಣ್ಯನ ಮಾತಾಡಬೇಡ, ನೀ ಮುಂದೆ ಮಾತಾಡಬೇಡ.
ಅದಲ್ಲ, ಏ ಅದ ನೀನ್ ನೋಡಿದ ಅಣ್ಣ, ನೀನ್ ನೋಡಿದಿಲ್ಲ ಅಂಕಲ್ ಶವನ
ಶವ ಶವ ಅದನ್ ಕೇಳ, ಅದನ್
ನಾ ನೋಡಿದೆ
ನೋಡಿದಿಲ್ಲ, ಅಂಕಲ್ ಗುಡಿ
ಕೇಳ ಕೇಳ ನೋಡುವಲ್ ಈಗ
ನಾ ಆಕಾಶ ನೋಡಿದೆ.
ಹತ್ತಿಲ್ಲ.
ನೋಡಿದಿ ಉದಾರಿ ಅದನ್ ಕೇಳಿಲ್ಲ.
ನಾನು ನೋಡಿದ್ರೆ ಅಂಕಲ್ ಗುಡಿ ಹತ್ತು ನಾ ಹೇಳ್ತೇನೆ.
ನಡಿ, ನಾ ನೋಡಿದೆ, ನಡಿ ಹೋಗು, ನಡಿ
ಅದು ಬೋರ್ಡ್ ನಾ ಹಚ್ಚಿಲ್ಲ ತಾತ ನಡಿ ಬಾ.
ಏ, ಅದು ಗುಡಿ ಹತ್ತೋದು ಆಮೇಲೆ ನೋಡು, ನಾಲ್ಕು ಮಂದಿ ಬಂದಂತಾರ, ಅದೀಗ ತೆಗಿ ನಡ್ರಿ ಪೈಲ.
ಅಲ್ಲ ನಡಿ ಹೋಗುಣ. ಕರ್ಸ ಅವ್ರಿ.
ಏ ಅಣ್ಣ, ನಾ ಹಚ್ಚಿಲ್ಲ, ನಾ ತೆಗಿಯಂಗಿಲ್ಲ.
ಏ ನಾ ಜೀವನದ ಮತ್ತೀನಿ.
ನಾ ಹಚ್ಚಿಲ್ಲ, ನಾ ತೆಗಿಯಂಗಿಲ್ಲ.
ಜೆಂಡಾ ಕಟ್ಟಿದಾನ ಅಂತ ಹೇಳಿದ, ಮತ್ತೆ ತೆಗಿ ನಡಿ ಜೆಂಡಾ.
ಜೆಂಡಾ ಕಟ್ಟಿಲ್ಲ ನಾ. ಕರ್ನಾಟಕ ಜೆಂಡಾ ಹಾಕಿದೆ ಇಲ್ಲಿ. ಕರ್ನಾಟಕದಾಗ ಕರ್ನಾಟಕ ಜೆಂಡಾ ಹತ್ತೋದಿಲ್ಲ
ನಾ ಕರ್ನಾಟಕ ದೇವ, ನಾವು ಭೀ ಹಚ್ತೇವೆ, ನಾವು ಭೀ ಹಚ್ತೇವೆ.
ನಾವು ಕನ್ನಡದಾಗ ಜಗಳ ಆಗಲ್ಲ, ಆತರ ಸಂಬಂಧ ಜಗಳ.
ಕರ್ನಾಟಕ ಮಾತೆ ಕಿ ಜೈ.
ಇಲ್ಲ, ನಾವು
ಕರ್ನಾಟಕ ಕಿ ಜೈ, ಕರ್ನಾಟಕ ಕಿ ಜೈ.
ಏ ಬಡಿಯೋದಿಲ್ಲ, ಏ ಬಡಿಯೋದಿಲ್ಲ.
ನೀವು ನಾವು ಅನ್ನಂಗಿಲ್ಲ, ನಾವು ಅನ್ನಂಗಿಲ್ಲ, ನಾವು ಅನ್ನಂಗಿಲ್ಲ.
ನಾವೇ ಹಚ್ತೇವೆ, ನಾವೇ ಏ ಬೇಡ
ತಾತ್ಯ, ನೀ
ನಾವೇ ಹಚ್ತೇವೆ, ನಾವೇ ನೀ ಆದ್ರೆ ಬೇಡ, ನಾವ್ ಇಲ್ಲಿ ಮುಂದೆ.
ಏ ಬಡಿಯೋದಿಲ್ಲ. ಏ ಏನ್ ಮಾಡ್ತೀರೋ ಬೊಕ್ಸಿ ಮಂದಿ ಯಾಕ್ ಬಡಿದೆ? ಏ ನಿಮ್ಮ ಅವತ್ತು ಯಾಕೆ ಬಡಿದ ಮಗನ?
ಅಡಿಕೆ ಕೊಡ್ರಿ. ಏ ಬಿಡು.
ನಮ್ಮದು ಯಾವ ಏನ್ ಮಾಡ್ಕೋರಿ. ನೀವು ಬಡದ್ರ್ಯಾಕ, ನೀವು ಬಡದ್ರ್ಯಾಕ ಎಲ್ಲರೂ? ಏ ಬಡದ್ರ್ಯಾಕ ಎಲ್ಲರೂ? ಬಡದ್ರ್ಯಾಕ, ಬಡದ್ರ್ಯಾಕ ಕಟ್ಟೋದು.
ನೀ ಇಲ್ಲಿ ಯಾಕಂದಿ?
ಏ ಬಡದ್ರ್ಯಾಕ, ಬಡದ್ರ್ಯಾಕ ಕಟ್ಟೋದು.
ನೀವು ಉಲ್ಟಾ ಮಾತಾಡಿದ್ರು ಮುಸುಳಿ ಮಗನ, ಉಲ್ಟಾ ಮಾತಾಡಿದ್ರೆ ನಾ ಇಲ್ಲ, ನಾ ಮಾಡಿಲ್ಲ ಅಂತೆ, ಮಾಡಿದಾರಂತೆ, ಎಲ್ಲ ಮಾಡಿದಾರಂತೆ.
ಏ ನಾ ಮಾಡಿಲ್ಲ, ನಾ ಮಾಡಿಲ್ಲ, ನಾ ಮಾಡಿಲ್ಲ.
ನೀವು ಸ್ವಚ್ಛ ಸ್ವಚ್ಛ ಮಾಡಕತ್ತೀವಿ.
ಬೋರ್ಡ್ ನಾ ಹಚ್ಚಿಲ್ಲ ತಾತ್ಯ, ಬಡಿದಿಲ್ಲ ತಾತ್ಯ, ಬಡಿದಿಲ್ಲ.
ಏ ಅಣ್ಣ, ಇನ್ನಿ ಮಾಡಿಲ್ಲೋದಿಲ್ಲ, ಇಬ್ರು ಕೂಡಿ ತೆಗಿನು ಬಾಲ, ಇಬ್ರು ಕೂಡಿ ತೆಗಿನು.
ಅಣ್ಣ ನೋಡ್, ನಗರ ಹಾ ತೆಗೆದು ಬಿಡ. ಬಡದ್ರೆ ಕಟ್ಟೆ ಒಂದ್ ನಮಗ್, ಬಡದ್ರೆ ಕಟ್ಟೆ ಒಂದ್.
ಇಲ್ಲಿ ನೋಡ, ಇಲ್ಲಿ ನೋಡ, ಇಲ್ಲಿ ನೋಡ, ಅಲ್ಲಿ ಶಿವಾಜಿ ಮಹಾರಾಜ್ ಬೋರ್ಡ್ ಇಲ್ಲ, ಅಲ್ಲೂ ಕರ್ನಾಟಕದ ಜೆಂಡಾ ಹಚ್ಚುದ.
ಅಣ್ಣ, ಎಲ್ಲಿ
ಅಣ್ಣ, ನಮ್ಮ ಕರ್ನಾಟಕದ
ಬಾ ಹಚ್ಚುನು ಬಾ.
ಎಲ್ಲಾ ಕಡೆ ಹಚ್ಚುನ.
ಅಭಿಮಾನ.